ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ಒಳ್ಳೆ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಅದೇ ಹೂಕೋಸು ಎಲೆಕೋಸಿಂದ ಗೋಬಿ ತಿಂದು ನಿಮಗೆಲ್ಲ ಬೋರ್ ಆಗಿದ್ರೆ ಈ ರೀತಿಯಾದಂಥ ಈರುಳ್ಳಿ ಮಂಚೂರಿನ ಕೂಡ ಒಂದ್ಸಲ ಟ್ರೈ ಮಾಡಿ. ಈರುಳ್ಳಿಯಿಂದ ಈ ರೀತಿಯಾಗಿ ಒಂದು ಒಳ್ಳೆ ಅದ್ಭುತವಾಗಿ ಸೇಮ್ ಅದೇ ಟೇಸ್ಟ್ ಬರೋ ರೀತಿಯಲ್ಲೇ ಗೋಬಿ ಮಂಚೂರಿಯನ್ನ ರೆಡಿ ಮಾಡ್ಬೋದು. ಅದು ಕೂಡ ಮನೆಯಲ್ಲೇ ತುಂಬ ಸಿಂಪಲ್ ಆಗಿ ಕೂಡ. ಹೊರಗಡೆ ಅದು ಫುಡ್ ಕಲರ್ ಹಾಕಿರ್ತಾರೆ, ಸೊ ಹಂಗಾಗಿ ಮಕ್ಕಳಿಗೆ ತುಂಬ ಡೇಂಜರ್ ಅದು. ಸೊ ಅದಕ್ಕೋಸ್ಕರ ನೀವೇ ಮನೆಯಲ್ಲೇ ಸೇಮ್ ಅದೇ ರೀತಿಯಾಗಿ ಟೇಸ್ಟ್ ಬರೋ ರೀತಿಯಲ್ಲಿ ನೀವು ಮನೆಯಲ್ಲಿ ಈಸಿಯಾಗಿ ರೆಡಿ ಮಾಡ್ಬೋದು. ಮಕ್ಕಳಿಗೂ ಕೂಡ ಕೊಡ್ಬೋದು, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕರನೂ ಕೂಡ ಹೌದು. ಸೊ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ, ಒಂದ್ಸಲನಾದ್ರು ನೀವು ಟ್ರೈ ಮಾಡಿ ಇದನ್ನು. ನಾನಿವಾಗ 3 ಮೀಡಿಯಂ ಸೈಜು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನೀವು ಸ್ಲೈಸಾಗಿ ಕೂಡ ಹೆಚ್ಕೋಬೋದು, ಬಟ್ ಈ ರೀತಿ ಸಣ್ಣದಾಗಿ ಹೆಚ್ಚಿದ್ರೆ ಅದು ಉಂಡೆ ಕಟ್ಟೋದಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ವಡೆ ರೀತಿನಲ್ಲಿ ನಾವು ಮಾಡ್ತೀವಲ್ವ, ಆ ಬಜ್ಜಿ ರೀತಿನಲ್ಲಿ, ಆ ರೀತಿ ಉಂಡೆ ಕಟ್ಟಲಿಕ್ಕೆ ಚೆನ್ನಾಗಿ ಬರುತ್ತೆ ಇದು. ಫುಲ್ ಯಾವ ಸೈಜಲ್ಲಿ ಬೇಕೋ ಫುಲ್ ಸಣ್ಣ ಸೈಜಲ್ಲೂ ಕೂಡ ನೀವು ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಒಂದು 2 ಸ್ಪೂನು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಂಡಿದ್ದೀನಿ. ಹಾಗೆ 1.5 ಸ್ಪೂನ್ನಷ್ಟು ನಾನು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಖಾರ ತುಂಬ ಜಾಸ್ತಿ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಇಲ್ಲ ಅಂತಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾನು ಉಪ್ಪನ್ನ ಹಾಕೊಂಡಿದ್ದೀನಿ, ಯಾಕಂದರೆ ರುಚಿಗೋಸ್ಕರ. ಈಗ ಇದನ್ನೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಉಪ್ಪು, ಖಾರ, ಅದೇನೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ತೀವಲ್ವ, ಅದೆಲ್ಲನೂ ಕೂಡ ಫಸ್ಟ್ನೇದಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಇವಾಗ ನೆಕ್ಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ಈಗ 3 ಸ್ಪೂನಷ್ಟು ನಾನು ಗೋಧಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಈ ಗೋಧಿ ಹಿಟ್ಟು ಹಾಕೋದ್ರಿಂದ ನಿಮಗೆ ಉಂಡೆ ಕಟ್ಟಲಿಕ್ಕೆ ಈಸಿಯಾಗಿ ಬರುತ್ತೆ, ಮತ್ತು ಎಣ್ಣೆನಲ್ಲಿ ಕರಿಯೋದಕ್ಕೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಇದು. ಸೊ 3 ಸ್ಪೂನು ಗೋಧಿ ಹಿಟ್ಟಾದಮೇಲೆ ಅದಕ್ಕೆ 3 ಸ್ಪೂನು ನಾನು ಕಾರ್ನ್ಫ್ಲೋರ್ನ ಹಾಕ್ತಾ ಇದ್ದೀನಿ. ಸೊ ಕಾರ್ನ್ಫ್ಲೋರ್ ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಇದು. ಸೊ 3 ಸ್ಪೂನು ಕಾರ್ನ್ಫ್ಲೋರ್ ಹಾಕಿದ ನಂತರ ಇದನ್ನು ನಾನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀರನ್ನಂತೂ ಬಳಸೋ ಹಂಗಿಲ್ಲ, ಯಾಕಂದರೆ ನೀರುಳ್ಳಿನಲ್ಲೇ ನೀರಿನ ಅಂಶ ತುಂಬ ಇರುತ್ತೆ. ಸೊ ಅಷ್ಟೇ ಸಾಕು ನಿಮಗೆ. ಹಂಗೂ ಏನಾರ ನಿಮಗೆ ನೀರು ಬೇಕು ಅನಿಸ್ತು ಅಂತಂದರೆ 1 ಸ್ಪೂನಷ್ಟು ಹಾಕೊಳ್ಳಿ ಸಾಕು. ಇದಕ್ಕೆ ಜಾಸ್ತಿ ನೀರು ಹಾಕೋಂಗೆ ಇಲ್ಲ, ಜಸ್ಟ್ ಒಂದು ಸ್ಪೂನ್ ಲೆವೆಲಲ್ಲೇ ಹಾಕೋಬೇಕಾಗುತ್ತೆ ನೀವು ಮಿಕ್ಸ್ ಮಾಡಲಿಕ್ಕೆ. ನಾವು ಬಜ್ಜಿ ಬೋಂಡ ಕರಿಬೇಕಾದ್ರೆ ಯಾವ ರೀತಿಯಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೋತೀವೋ ಈರುಳ್ಳಿದು, ಸೊ ಅದೇ ರೀತಿಯಾಗಿ ನೀವು ಇದನ್ನು ಕೂಡ ಮಾಡಬೇಕಾಗತ್ತೆ, ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ಗೋಬಿ ಮಾಡಲಿಕ್ಕೆ ಎಷ್ಟು ಹದವಾಗಿ ಬೇಕೋ ಅಷ್ಟು ಹದವಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ ಹಿಟ್ಟನ್ನು. ಸೊ ಇವಾಗ ಗೋಬಿನ ಈ ರೀತಿಯಾಗಿ ಸಣ್ಣದಾಗಿ ಉಂಡೆ ಕಟ್ಟಿ ಇಡಬೇಕಾಗುತ್ತೆ ನೀವು ಫಸ್ಟ್ನೇದಾಗಿ. ಆದಷ್ಟು ಗೋಬಿ ಸೈಜು ಸ್ವಲ್ಪ ದೊಡ್ಡದಾಗೇ ಇರಲಿ, ದೊಡ್ಡದಾಗಿದ್ದಷ್ಟು ಚೆನ್ನಾಗಿ ಬರುತ್ತೆ ಇದು. ಈಗ ನಾನು ಮಾಡ್ತಾ ಇದ್ದೀನಿ ನೋಡಿ, ಆ ಸೈಜಲ್ಲಿದ್ದರೂ ಓಕೆ ನಡೆಯುತ್ತೆ. ಸರಿಸುಮಾರು ಈಗ ಒಂದು 20 ಗೋಬಿಗಳು ರೆಡಿ ಆಗಿದ್ದಾವೆ. ಪ್ಲೇಟ್ ಲೆಕ್ಕದಲ್ಲಿ ಹೇಳೋದಾದ್ರೆ ಒಂದಿಬ್ಬರು ಅಂದರೂ ಫುಲ್ ಇದನ್ನು ಚೆನ್ನಾಗಿ ತಿನ್ಬೋದು, ಒಂದಿಬ್ರಿಗಂತೂ ಹಾಗೆ ಆಗುತ್ತೆ ಇದು. ಇಷ್ಟು ಸಿಂಪಲ್ ಆಗಿ ನಾನು ಕೂಡ ಮಾಡ್ಕೊಂಡಿರೋ ಸಿಂಪಲ್ ಆಗಿ. ನೀವು ಮನೆಯಲ್ಲಿ ತುಂಬ ಜನ ಇದ್ದೀರಾ, ಜಾಸ್ತಿ ಬೇಕು ಅನ್ನೋದಾದರೆ ಈರುಳ್ಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಮಾಡ್ಕೊಳ್ಳಿ. ಈಗ ಒಂದು 3 ಈರುಳ್ಳಿಯಿಂದ ಒಂದು 20 ಗೋಬಿ ಅಂತೂ ಆಗಿದ್ದಾವೆ.
ಸೊ ಎಲ್ಲ ರೆಡಿ ಆದಮೇಲೆ ಈಗ ನೆಕ್ಸ್ಟ್ ಪ್ರೋಸೆಸ್ ಏನಪ್ಪ ಅಂತಂದರೆ, ನಾವು ಇದನ್ನು ಸೇಮ್ ಬೋಂಡ ಬಜ್ಜಿ ಹೇಗೆ ಕರಿತೀವೋ ಅದೇ ರೀತಿಯಾಗಿ ನೀವು ಎಣ್ಣೆನಲ್ಲಿ ಕರಿಬೇಕಾಗುತ್ತೆ. ಸೊ ನಾನು ಅದನ್ನೇನು ಜಾಸ್ತಿ ತೋರ್ಸೋಕೆ ಹೋಗಲ್ಲ ನಿಮಗೆ, ಸ್ಕಿಪ್ ಮಾಡಿ ಹೇಳ್ತೀನಿ, ನಿಮ್ಮ ಟೈಮ್ ಕೂಡ ವೇಸ್ಟ್ ಮಾಡೋಕೆ ಹೋಗಲ್ಲ ನಾನು. ಆದರೆ ಬಟ್ ಏನು ಅಂತಂದರೆ ನೀವು ಆದಷ್ಟು ಇದನ್ನು ಸ್ಟಾರ್ಟಿಂಗು ಹೈ ಫ್ಲೇಮಲ್ಲೇ ಇರಲಿ. ಸೊ ನೀವು ಗೋಬಿ ಎಲ್ಲ ಹಾಕಿದಾಗ ಸೊ ಆಮೇಲೆ ಒಂದು ಜಸ್ಟ್ ಒಂದು 2 ನಿಮಿಷ ಬಿಟ್ಟು ಅವೆಲ್ಲನೂ ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಮೇಲ್ಗಡೆ ಚೆನ್ನಾಗಿ ಬೆಂದಿದ್ದಾವೆ ಅಂತ ಅಂದ ಕೂಡಲೇ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಆಮೇಲೆ ನೆಕ್ಸ್ಟ್ ನೀವು ಕರಿತಾ ಹೋಗ್ಬೇಕಾಗುತ್ತೆ. ಸೊ ಅದೆಲ್ಲ ಕಲರ್ ಚೇಂಜ್ ಆಗೋವರೆಗೂ ನೀವು ಕರಿಬೇಕು. ಅದು ನಿಮಗೆ ತೋರಿಸ್ತೀನಿ. ಈಗ ಕಲರು ಕೆಂಪು ಕಲರ್ ಬರುತ್ತೆ ಅದು ಇವಾಗ. ಸೊ ಆ ರೀತಿಯಾಗಿ ಕಲರ್ ಚೇಂಜ್ ಆಗಬೇಕು ಅದು. ಅಲ್ಲಿವರೆಗೂ ನೀವು ಈ ರೀತಿ ಕರಿತಾ ಹೋಗ್ಬೇಕಾಗುತ್ತೆ ನಿಧಾನಕ್ಕೆ. ಸೊ ಲೋ ಫ್ಲೇಮಲ್ಲೇ ಇಟ್ಕೊಂಡು ಸೊ ಚೆನ್ನಾಗಿ ಇದನ್ನು ಕರ್ಕೊಂಡ್ರೆ ಕ್ರಿಸ್ಪಿಯಾಗಿ ನಿಮಗೆ ನೆಕ್ಸ್ಟ್ ಒಗ್ಗರಣೆ ಹಾಕಿದಾಗ ಅದು ಒಡೆಯೋದಿಲ್ಲ ಯಾವುದೇ ಕಾರಣಕ್ಕೂ. ಹಾಗಾಗಿ ನೀವು ಚೆನ್ನಾಗಿ ಕರಿಬೇಕಾಗುತ್ತೆ. ಅದೊಂದು ಮಾತ್ರ ನಾನು tips ಹೇಳ್ತಾ ಇದ್ದೀನಿ ನಿಮಗೆ. ಈಗ ನೋಡ್ತಾ ಇರ್ಬೋದು ನೀವು, ಕಲರ್ ಎಲ್ಲ ಚೇಂಜ್ ಆಗಿದೆ. ಸೊ ಈಗ ನಾನು ತೆಗಿತಾ ಇದ್ದೀನಿ ಅದನ್ನೆಲ್ಲ. ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಕರೆದಾದ್ಮೇಲೆ ಎಲ್ಲ ಗಟ್ಟಿನೇ ಆಗಿದ್ದಾವೆ, ಯಾವುದೇ ರೀತಿಯಾಗಿ ಮೆತ್ತಗಿಲ್ಲ ಇದು. ಸೇಮ್ ನಾವು ಡ್ರೈ ಗೋಬಿ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ರೆಡಿಯಾಗಿದೆ ಇದು. ಸೊ ಯಾವುದೇ ಥರ ಕಾಂಪ್ರಮೈಸ್ ಅಂತೂ ಆಗೇ ಇಲ್ಲ. ಸೊ ನೋಡ್ತಾ ಇದ್ರೆ ಇದನ್ನ ಎಲ್ಲರೂ ಕೂಡ ಕನ್ಫ್ಯೂಸ್ ಆಗ್ತಾರೆ, ಆ ರೀತಿಯಾಗಿ ಕಾಣ್ತಾ ಇದೆ. ಇದು ಯಾವುದೋ ನಾವು ನಾರ್ಮಲ್ ಗೋಬಿನೇ ಅನ್ನಂಗೆ. ಸೊ ಈಗ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇದಕ್ಕೆ ಸಿಂಪಲ್ ಆಗಿ ಒಂದು ಒಗ್ಗರಣೆ ಹಾಕಬೇಕು. ಗೋಬಿಗೆ ನಿಜವಾದ ಫ್ಲೇವರ್ ಬರೋದೇ ಇವಾಗ. ಈಗ ಬಾಣಲಿಗೆ ಒಂದು 2 ಸ್ಪೂನ್ ಅಷ್ಟು ನಾನು ಎಣ್ಣೆನ ಹಾಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನು ಇವಾಗ ಹೆಚ್ಚಿದಂಥ ಬೆಳ್ಳುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತೆ ಶುಂಠಿನೂ ಕೂಡ ಈ ರೀತಿ ಸಣ್ಣದಾಗಿ ಹೆಚ್ಚಿ ಒಂದೊಂದು ಸ್ಪೂನ್ನ ಹಾಕೊಂಡಿದ್ದೀನಿ. ಈಗ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ಇರೋದೆಲ್ಲ ಒಂಚೂರು ಬಿಸಿ ಆಗಬೇಕಲ್ವಾ, ಸೊ ಅದಕ್ಕೋಸ್ಕರ. ಈಗ ನೆಕ್ಸ್ಟ್ ಒಂದು 2 ಹಸಿಮೆಣಸಿಕಾಯಿನ ಅದನ್ನು ಕೂಡ ಈ ರೀತಿ ಸಣ್ಣದಾಗಿ ಹೆಚ್ಚಿ ಹಾಕೋತಾ ಇದ್ದೀನಿ ನಾನು. ನೀವು ಮೆಣಸಿಕಾಯಿ ಬದಲಾಗಿ ಖಾರ ಪುಡಿನ ಯೂಸ್ ಮಾಡೋ ಹಾಗಿಲ್ಲ, ಮೆಣಸಿಕಾಯಿನೇ ಯೂಸ್ ಮಾಡಬೇಕು. ಯಾಕಂತಂದ್ರೆ ಖಾರ ಪುಡಿ ಹಾಕಿದ್ರೆ ತುಂಬಾ ಖಾರ ಖಾರ ಅನ್ಸ್ಬಿಡುತ್ತೆ. ಸೊ ಹಂಗಾಗಿ ಒಂದೇ ಒಂದು ಸಿಂಪಲ್ ಆಗಿ ಮೆಣಸಿಕಾಯಿನೇ ಹೆಚ್ಚಾಕಿದ್ದೀನಿ. ನೆಕ್ಸ್ಟ್ ಒಂದೇ ಒಂದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಹೆಚ್ಚಾಕೊಂಡಿದ್ದೀನಿ, ಮೀಡಿಯಂ ಸೈಜ್ ಈರುಳ್ಳಿನ. ಸೊ ಅದನ್ನು ಹಾಕೊಂಡು ಇವಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗಲಿ ಅಂತ. ಸೊ ನೀವು ಜಾಸ್ತಿ ಏನು ಫ್ರೈ ಮಾಡೋದು ಬೇಕಾಗಿಲ್ಲ, ಒಂದು ಮೀಡಿಯಂ ಫ್ರೈ ಆದರೆ ಸಾಕಿದು. ಸೊ ಇವಾಗ ನಾನು ಇದಕ್ಕೆ ಟೊಮೆಟೊ ಸಾಸ್ ಹಾಕ್ತಾ ಇದ್ದೀನಿ. ಜಸ್ಟ್ 1 ಸ್ಪೂನ್ ಅಷ್ಟು ಟೊಮೆಟೊ ಸಾಸ್ ಹಾಕಿದ್ರು ಸಾಕು, ನಡೆಯುತ್ತೆ. ನಿಮಗೆ ಏನಾರು ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂತಂದರೆ ಟೊಮೆಟೊ ಸಾಸ್ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ನಡೆಯುತ್ತೆ. ನನಗೆ ಖಾರ ಖಾರವಾಗಿ ಬೇಕು, ಹಂಗಾಗಿ ಈಗ ಚಿಲ್ಲಿ ಸಾಸನ್ನು ಹಾಕ್ತಾ ಇದ್ದೀನಿ, ರೆಡ್ ಚಿಲ್ಲಿ ಸಾಸು. ಸೊ ಅದನ್ನ 2 ಸ್ಪೂನ್ ಹಾಕೋತಾ ಇದ್ದೀನಿ ನಾನು. ನಿಮಗೆ ಸ್ವೀಟ್ ಬೇಕು ಅಂದರೆ ಟೊಮೆಟೊ ಸಾಸ್ ಜಾಸ್ತಿ ಹಾಕೊಳ್ಳಿ, ಇಲ್ಲ ಖಾರವಾಗಿ ಬೇಕು ಅಂದರೆ ಚಿಲ್ಲಿ ಸಾಸ್ನ ಜಾಸ್ತಿ ಹಾಕೊಳ್ಳಿ, ನಿಮ್ಮ ಇಷ್ಟ ಅದು. ಈಗ 1 ಸ್ಪೂನು ಸೋಯಾ ಸಾಸು ಮತ್ತು 1 ಸ್ಪೂನು ವಿನೆಗರ್ನ ಹಾಕ್ತಾ ಇದ್ದೀನಿ. ಸೊ ನಾನು ಮುಚ್ಚುಳ್ಕದಲ್ಲಿ ಹಾಕಿದ್ದೀನಿ, ಅದು ಸ್ಪೂನ್ ಲೆಕ್ಕದಲ್ಲಿ ತಗೊಳ್ಳಿ ನೀವು. 1 ಸ್ಪೂನು ವಿನೆಗರು ಮತ್ತು 1 ಸ್ಪೂನು ಸೋಯಾ ಸಾಸು, ಇದಿಷ್ಟನ್ನು ಹಾಕಿ ನೀವು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕಾಗುತ್ತೆ ಫ್ರೈನಲ್ಲಿ. ನಾವಿದಕ್ಕೆ ಕಾರ್ನ್ಫ್ಲೋರ್ನು ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನು ಮಾಡ್ತಾ ಇಲ್ಲ. ಏನಕ್ಕೆ ಅಂದರೆ ಆರೋಗ್ಯ ದೃಷ್ಟಿಯಿಂದ ಕಾರ್ನ್ಫ್ಲೋರ್ ಜಾಸ್ತಿ ತಿನ್ನಬಾರ್ದು, ಅದು ಹೊಟ್ಟೆ ನೋವು ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ತಾ ಇಲ್ಲ. ಇಷ್ಟು ಹಾಕಿದ್ರೆ ಸಾಕು, ಒಳ್ಳೆ ಫ್ಲೇವರೇ ಬರುತ್ತದು. ಮತ್ತು ಈಗ ನಾನು ಏನು ಗೋಬಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಡ್ರೈ ಗೋಬಿಗಳನ್ನ, ಅದೆಲ್ಲನೂ ಕೂಡ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೇನು ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ, ಜಸ್ಟ್ ಮಿಕ್ಸ್ ಮಾಡ್ಲಿಕ್ಕೆ ಅಷ್ಟೇ ನಾನು ಹಾಕೊಂಡಿರೋದು. ಸೊ ಇದನ್ನು ಮಿಕ್ಸ್ ಮಾಡಿದರೆ ಮುಗೀತು ಅಲ್ಲಿಗೆ. ಸೊ ಲಾಸ್ಟಲ್ಲಿ ನಾವೀಗ ಸ್ವಲ್ಪ ಕೊತ್ತಂಬರಿನ ಉದುರಿಸ್ತಾ ಇದ್ದೀನಿ. ನೀವು ಇದಕ್ಕೆ ಸ್ಪ್ರಿಂಗ್ ಆನಿಯನ್ ಕೂಡ ಯೂಸ್ ಮಾಡ್ಬೋದು, ಬಟ್ ಈ ಟೈಮಲ್ಲಿ ಅದು ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಅದನ್ನು ಯೂಸ್ ಮಾಡ್ತಾ ಇಲ್ಲ. ನಾನು ಮೇಲ್ಗಡೆ ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಸ್ಪ್ರಿಂಗ್ ಆನಿಯನ್ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗೇ ಬರುತ್ತೆ ಇದು. ಸೊ ಅದನ್ನೆಲ್ಲ ಹಾಕಿ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು ನೀವು ಆದಷ್ಟು. ಈ ಲಾಸ್ಟಲ್ಲಿ ಒಗ್ಗರಣೆ ಏನು ಮಾಡ್ತೀವಲ್ವ ನಾವು, ಅದೆಲ್ಲ ಲೋ ಫ್ಲೇಮಲ್ಲೇ ಇರಬೇಕು, ಜಾಸ್ತಿ ಹೈ ಫ್ಲೇಮ್ ಏನು ಇಡೋದು ಬೇಕಾಗಿಲ್ಲ. ಸೊ ನೋಡಿದ್ರಲ್ಲ, ಸೂಪರ್ ಆಗಿರೋ ಅಂಥ ಈರುಳ್ಳಿ ಗೋಬಿ ರೆಡಿಯಾಗಿದೆ. ಸೇಮ್ ನೋಡಿದ್ರೇ ಕನ್ಫ್ಯೂಸ್ ಆಗುತ್ತೆ, ಯಾರಿಗಾರು ಇದನ್ನು ಏಮರ್ಸ್ಬೋದು, ಸೊ ಇದು ನಿಜವಾದ ಗೋಬಿ ಅಂತ. ಟೇಸ್ಟ್ ವೈಸಲ್ಲೂ ಕೂಡ ನಾನು ಹೇಳ್ತಾ ಇದ್ದೀನಿ, ನಾವೇನು ಹೂಕೋಸ ಎಲೆಕೋಸಿನ ಗೋಬಿ ತಿಂತೀವಲ್ವ ಅದೇ ಟೇಸ್ಟೇ ಬರುತ್ತೆ ಅದು. ನನಗೆ ಕನ್ಫ್ಯೂಸ್ ಆಯ್ತು ಒಂದ್ಸಲ. ಆದಷ್ಟು ಮಕ್ಕಳಿಗೆ ಹೊರಗಡೆ ತಿನ್ಸೋ ಬದಲು ಈ ರೀತಿಯಾಗಿ ಮನೆಯಲ್ಲೇ ಮಾಡ್ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತೆ ಅವರಿಗೆ ತಿಂದಂಗೂ ಇರುತ್ತೆ, ನಿಮಗೆ ಹೊರಗಡೆ ದುಡ್ಡು ಖರ್ಚು ಮಾಡೋದು ಕಮ್ಮಿ ಆಗುತ್ತೆ, ಮತ್ತೆ ಆರೋಗ್ಯ ದೃಷ್ಟಿಯಿಂದನೂ ಕೂಡ ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ನಾನಿವಾಗ ಟೊಮೆಟೊ ಸಾಸ್ ಜೊತೆಗೆ ಈ ಗೋಬಿನ ತಿಂತಾ ಇದ್ರೆ ಒಂದು ಕಾಂಬಿನೇಷನ್ನೇ ಬೇರೆ ಅಂತ ಹೇಳ್ಬೋದು. ಸೊ ಓಕೆ, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ, ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ, ನಾನು ಹೇಳ್ಕೊಡೋ ವಿಧಾನನೂ ಕೂಡ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಫಸ್ಟ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪ್ರತಿ ವೀಡಿಯೋಸ್ನೂ ಕೂಡ ನೋಡಿ. Thanks for watching.